ಲಾ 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 ಲಾ.
ಸ್ನಾಯು ವಿದ್ಯುತ್ ಬಲ. ಸಂಪರ್ಕ ಬಲದಲ್ಲಿ ಘರ್ಷಣಾ ಬಲ. ಘರ್ಷಣಾ ಬಲವನ್ನು ನಾವು ಈ ಚಟುವಟಿಕೆ ಮೂಲಕ ತಿಳಿದುಕೊಳ್ಳೋಣ. ನಾನು ಘರ್ಷಣಾ ಬಲದಲ್ಲಿ ತೆಗೆದುಕೊಂಡಿರುವ ವಸ್ತುಗಳು ಬೆಂಕಿ ಪಟ್ಟಣ. ಈ ಬೆಂಕಿ ಪಟ್ಟಣದಲ್ಲಿ ನಾವು ಹೀಗೆ ಗೀಚಿದಾಗ ಘರ್ಷಣೆ ಉಂಟಾಗಿ ಬಲ ಪ್ರಯೋಗವಾಗಿದೆ. ನಾವು ಇದರ ಮೂಲಕ ಏನನ್ನು ತಿಳಿದುಕೊಳ್ಳಬಹುದು ಏನೆಂದರೆ, ಈ ಘರ್ಷಣೆಯಿಂದ ನಮಗೆ ಕಡ್ಡಿ ಗೀಚಿದರಿಂದ ನಾವು ಅಲ್ಲಿ ಬಲ ಉಂಟಾಗಿದೆ. ಆದ್ದರಿಂದ ನಾವು ಇದನ್ನು ಘರ್ಷಣಾ ಬಲ ಎಂದು ಕರೆಯುತ್ತೇವೆ. ಸ್ನಾಯು ಬಲ. ಸ್ನಾಯು ಬಲವನ್ನು ನಾವು ಈಗ ನನ್ನ ಪಕ್ಕದಲ್ಲಿ ದೊಡ್ಡವ ಎಂಬ ವಿದ್ಯಾರ್ಥಿನಿ ನಿಂತಿದ್ದಾಳೆ. ಈಕೆಯನ್ನು ನಾನು ಎಳೆಯುವುದರ ಮೂಲಕ ಸ್ನಾಯು ಬಲವನ್ನು ಉಂಟು ಮಾಡಿದ್ದೇನೆ, ಪ್ರಯೋಗಿಸಿದ್ದೇನೆ. ಸಂಪರ್ಕರಹಿತ ಬಲ. ಸಂಪರ್ಕರಹಿತ ಬಲದಲ್ಲಿ ಗುರುತ್ವಾಕರ್ಷಣೆ ಬಲ. ಭೂಮಿಗೆ ಗುರುತ್ವಾಕರ್ಷಣೆ ಬಲ ಇದೆ ಎಂದು ಕಂಡುಕೊಂಡಿದ್ದೇವೆ. ಈ ಅಯಸ್ಕಾಂತವನ್ನು ನಾನು ಭೂಮಿಯ ಮೇಲ್ಮುಖವಾಗಿ ಎಸೆದಾಗ ಭೂಮಿಯು ತನ್ನೆಡೆಗೆ ಸೆಳೆದುಕೊಳ್ಳುತ್ತದೆ. ಇದರಿಂದ ನಮಗೆ ಭೂಮಿಗೆ ಆಕರ್ಷಣಾ ಶಕ್ತಿ ಇದೆ ಎಂದು ತಿಳಿದು ಬರುತ್ತದೆ. ಮುಂದಿನದಾಗಿ ಕಾಂತೀಯ ಬಲ. ಈ ಎರಡು ವಸ್ತುಗಳನ್ನು ಕಾಂತವು ತನ್ನೆಡೆಗೆ ಆಕರ್ಷಣೆಗೊಳ್ಳುತ್ತದೆ. ಇದು ಕಾಂತೀಯ ಬಲಕ್ಕೆ ಉದಾಹರಣೆಯಾಗಿದೆ. ವಿದ್ಯುತ್ ಬಲ. ಈಗ ನಾನು ಸ್ಥಾಯಿ ವಿದ್ಯುತ್ ಬಲದಲ್ಲಿ ಒಂದು ಕಾಗದ ಹಾಗೆ ಪೆನ್ನಿನ ಸ್ಟ್ರಾ ಅನ್ನು ತೆಗೆದುಕೊಂಡಿದ್ದೇನೆ. ಈಗ ಈ ಸ್ಟ್ರಾ ಅನ್ನು ಪೇಪರ್ನಲ್ಲಿ ಉಜ್ಜಿದಾಗ ಇಲ್ಲಿ ಒಂದು ದಾರದ ಮೂಲಕ ಒಂದು ಸ್ಟ್ರಾ ಅನ್ನು ನೇತು ಹಾಕಿದ್ದೇನೆ. ಈ ಸ್ಟ್ರಾ ಅನ್ನು ಪೇಪರ್ಗೆ ಉಜ್ಜಿದಾಗ, ಉಜ್ಜಿ ಅದಕ್ಕೆ ಸಮೀಪಕ್ಕೆ ತಂದಾಗ ಅದು ಆಕರ್ಷಣೆಯನ್ನು ಅದು ತನ್ನೆಡೆಗೆ ಸೆಳೆತವನ್ನು ಉಂಟು ಮಾಡುತ್ತಿದೆ. ಇದರಿಂದ ನಾವು ಸ್ಥಾಯಿ ವಿದ್ಯುತ್ ಬಲವನ್ನು ಉಂಟು ಮಾಡಿದ್ದೇವೆ, ಪ್ರದರ್ಶಿಸಿದ್ದೇನೆ. ವಸ್ತುಗಳ ಮೇಲೆ ನಾವು ಬಲವನ್ನು ಉಂಟು ಮಾಡಿದಾಗ ಪರಿಣಾಮಗಳು ಏನಾಗುತ್ತವೆ ಎಂದರೆ, ವಸ್ತುಗಳು ಚಲನೆ ಸ್ಥಿತಿಯಿಂದ ನಾವು ನಿಶ್ಚಲ ಸ್ಥಿತಿಗೆ ತರಬಹುದು ಅಥವಾ ಜವವನ್ನು ಬದಲಾಯಿಸಬಹುದು. ವಸ್ತುವಿನ ಆಕಾರದಲ್ಲಿ ಬದಲಾಗುತ್ತದೆ. ಹೇಗೆಂದರೆ, ಈ ವಸ್ತುವಿನಲ್ಲಿ ವಸ್ತು ಇದೆ. ಈ ವಸ್ತುವನ್ನು ನಾವು ಮಡಚಿದಾಗ ಇದರ ಆಕಾರವು ಸಂಪೂರ್ಣವಾಗಿ ಬದಲಾಗಿದೆ. ಬಲ ಪ್ರಯೋಗವಾಗಿ ಸಂಪೂರ್ಣವಾಗಿ ಆಕಾರ ಬದಲಾಗಿದೆ.
ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ ಈ ಕನ್ನಡ ಮಾತೆಯ ಮಡಿಲಲ್ಲಿ.